ನನಗೆ ಯಾವಾಗಲೂ ಒಂಥರ ಭಯ ಆದಾಗೆ ಆಗೋದು. ನಿದ್ರೆ ಬಂದ ಕೂಡಲೇ ಪಕ್ಕ ಎಬ್ಬಿಸಿ, ಇದು ತುಂಬ ಸಮಯದಿಂದ ಆಗ್ತಾ ಉಂಟಾಗಿ.
ಎಷ್ಟು ಸಮಯದಿಂದ? ಓಕೆ, ನಂಬ್ತೀರಿ ಯೇಸು ಮುಟ್ಟುತ್ತಾನೆ ಎಂಬುದಾಗಿ?
ಹೌದು.
ತಂದೆಯಾದ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ತಾಯಿಯ ಆರೋಗ್ಯಕ್ಕನ್ನು ಪ್ರಾರ್ಥಿಸ್ತಾ ಇದ್ದಾನೆ. ಭಯದ ಆತ್ಮವನ್ನು ಇವರ ಶರೀರದಿಂದ ಹೊರದೊಬ್ಬುತ್ತಾ ಇದ್ದಾನೆ. Spirit of fear, I bind and cast out in the name of Jesus. ಭಯದಾತ್ಮ ಬಿಟ್ಟು ಹೋಗಲಿ, ಭಯದಾತ್ಮ ಬಿಟ್ಟು ಹೋಗಲಿ, ನಿದ್ರೆ ಕೆಡಿಸುವಂತ ದುರಾತ್ಮ ಬಿಟ್ಟು ಹೋಗಲಿ. ಯೇಸು ನಾಮದಲ್ಲಿ ಈ ತಾಯಿಯ ಶರೀರದಲ್ಲಿ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. 2 ತಿಮೊಥೆ 1:7 ಹೇಳ್ತದೆ, ನೀವು ಹೊಂದಿದ ಆತ್ಮ ಹಿಡಿತಂದ ಆತ್ಮವಲ್ಲ, ಬಲ, ಪ್ರೀತಿ, ಶಿಕ್ಷಣದ ಆತ್ಮ. ಯೇಸುನ ನಾಮದಲ್ಲಿ ಧೈರ್ಯದ ಆತ್ಮ ರಿಲೀಸ್ ಮಾಡ್ತಾ ಇದ್ದಾನೆ. ಈ ಕ್ಷಣದಿಂದ ಆ ಭಯ ತಿರುಗಿ ಅದು ಬರಕೂಡದು, ಆ ಭಯ ತಿರುಗಿ ಬರಕೂಡದು, ನಿದ್ರೆ ಕೆಡಿಸುವಂತ ಹೋರಾಟ ಬರಕೂಡದು. ಪೂರ್ಣದ ಸೌಖ್ಯ ಉಂಟಾಗಲಿ. ಇವರ ಆತ್ಮ ಪ್ರಾಣ ಶರೀರದಲ್ಲಿ ಯೇಸುವಿನ ರಕ್ತದ ಮುದ್ರೆ ಆಗ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಕರ್ತನೆ ಬಿಡುಗಡೆ ಕೊಟ್ಟಿ ಸ್ತೋತ್ರ. ಯೇಸುವಿನ ಹೆಸರಲ್ಲಿ ತಂದೆ, ಆಮೆನ್, ಆಮೆನ್.
ನನ್ನ ಹೆಸರು ಗ್ರೇಸ್, ನಾವು ಕಟ್ಪಾಡಿಯಿಂದ. ನನಗೆ ಸಮಸ್ಯೆ ಯಾವಾಗಲೂ ನಿದ್ರೆ ಬರುವುದಿಲ್ಲ. ನಿದ್ದೆ ಕಣ್ಣಲ್ಲಿ ಬಂದಾಗೆ ಆಗ್ತದೆ, ನಿದ್ರೆ ಬರುವಾಗ ನಿದ್ದೆ ಹೋಗಿಬಿಡ್ತದೆ. ಆಮೇಲೆ ಇಲ್ಲನೇ ಇಲ್ಲ, ಮುಂಜಾನೆ ತನಕ ಎಚ್ಚರನೇ ಇರ್ತೇನೆ ನಾನು. ಇದು ಕೆಲವು ಸಮಯದಿಂದ ಉಂಟಾಗಿ ಅಂತೂ ನಾನು ದೇವರಿಗೆ ಹೃದಯದಲ್ಲಿ, ಯಾಕಂದರೆ ಕೀರ್ತನೆ 5ರಲ್ಲಿ ಹೇಳ್ತದಲ್ಲ, ನಿಮ್ಮ ಹೃದಯದಲ್ಲೇ ದೇವರಿಗೆ ಸ್ತೋತ್ರ ಮಾಡಿರಂತೇಳಿ. ಹಾಗೆ ನಾನು ನನ್ನ ಹೃದಯವನ್ನೇ ದೇವರಿಗೆ ರಾತ್ರಿ ಎಚ್ಚರ ಇರುವಾಗ ಹಾಗೇನೇ ನಾನು ಮಾಡ್ತಾ ಇರ್ತೇನೆ. ಹೃದಯದಲ್ಲಿ, ಬಾಯಿ ತೆರೆದು ಮಾಡೋದಿಲ್ಲ, ನನ್ನ ಹೃದಯದಲ್ಲೇ ದೇವರಿಗೆ ನಾನು ಪ್ರಾರ್ಥನೆ ಮಾಡ್ತಾ ಇರ್ತೇನೆ. ದೇವರು ಅದರಿಂದ ನನಗೆ ತುಂಬ ಸಹಾಯ ಮಾಡ್ತಾರೆ. ಮುಂಜಾನೆ ಏಳಬೇಕಾದಷ್ಟು ನನಗೆ ಏನೋ ಒಂದು ಇದಿರುವುದಿಲ್ಲ. ಅಂತೂ ಈ ಒಂದು ಕಾಟ ನನ್ನಿಂದ ಬಿಟ್ಟು ಹೋಗಲೇಬೇಕೆಂಬಂಥ ಒಂದು ಆಸೆ ನನ್ನದು. ಅದಕ್ಕಾಗಿ ಸ್ವಸ್ಥತೆಯ ಕೂಟಕ್ಕೆ ನಾನು ಬಂದಿದ್ದೇನೆ.
ಮತ್ತೆ ಈಗ ಪ್ರೇಯರ್ ಮಾಡುವಾಗ ಏನಾಯ್ತು ನಿಮಗೆ?
ಪ್ರೇಯರ್ ಮಾಡುವಾಗ ನನಗೆ ಅದೇ ನಂಬಿಕೆ, ನಂಬಿದ್ದೇನೆ.